ಮನೆಯಲ್ಲಿ ಗಂಡನ ಆರೋಗ್ಯ ಸುಸ್ಥಿರವಾಗಿರಬೇಕು ಅನ್ನುವುದಾದರೆ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಇಲ್ಲದೆ ಗಂಡನ ಆಯಸ್ಸು ವೃದ್ಧಿಯಾಗಬೇಕು. ಅನಾರೋಗ್ಯದಿಂದ ಮನೆಯಲ್ಲಿರುವಂತಹ ಯಜಮಾನ ಅಥವಾ ಮನೆಯಲ್ಲಿರುವಂತಹ ಹಿರಿಯ ನಾಗರಿಕರು ಯಾರಾದರೂ ಅನಾರೋಗ್ಯಕ್ಕೆ ತುತ್ತಾಗಿದ್ದರೆ ಈ ಒಂದು ಮಂತ್ರ ಪಠಣೆಯಿಂದ, ಈ ಒಂದು ಪೂಜೆ ಪುನಸ್ಕಾರಗಳಿಂದ ನಿಮ್ಮ ಮನೆಯಲ್ಲಿರುವವರು ಯಾರೇ ಆಗಲಿ ಕಾಯಿಲೆಯಿಂದ ನರಳುತ್ತಿರುವವರು ಸಂಪೂರ್ಣ ಕಾಯಿಲೆ ಗುಣವಾಗುತ್ತದೆ. ಅಂತಹ ಮಹಾಶಕ್ತಿ ಇರುವ ಈ ಮಂತ್ರದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಮಂತ್ರ ಯಾವುದು, ಹೇಗೆ ಪಠಣೆ ಮಾಡಬೇಕು, ನಿಯಮಗಳು ಏನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರನ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿ ಇದರಿಂದ ಮನೆಯಲ್ಲಿರ್ತಕ್ಕಂತಹ ಆರ್ಥಿಕ ಸಮಸ್ಯೆ ಪರಿಹಾರ ಆಗಿಯೇ ಆಗುತ್ತದೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದನ್ನು ಕೇಳಿ ಪಡೆದುಕೊಳ್ಳಿ. ಅನಾರೋಗ್ಯಕ್ಕೆ ಸಂಬಂಧಿಸಿದ ಹಾಗೆ ಯಾವುದೇ ವ್ಯಕ್ತಿಗಳು ನರಳುತ್ತಿದ್ದರೆ ಅಥವಾ ಪತಿಯರು ಪತ್ನಿಯರು ನರಳುತ್ತಿದ್ದರೆ ಮನೆಯಲ್ಲಿರ್ತಕ್ಕಂತಹ ಯಜಮಾನ ಅಥವಾ ಮನೆಯಲ್ಲಿರ್ತಕ್ಕಂತಹ ಯಜಮಾನಿ, ಮನೆಯ ಸದಸ್ಯರು ಯಾರೇ ಇರಬಹುದು, ಈ ಒಂದು ಪೂಜೆಯನ್ನು ಈ ಒಂದು ಮಂತ್ರದೊಂದಿಗೆ ಮಾಡಿ ನೋಡಿ. ಖಂಡಿತವಾಗಿಯೂ ಇಪ್ಪತ್ತೊಂದು ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಅನಾರೋಗ್ಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ದರೂ ಕೂಡ ಆ ವ್ಯಕ್ತಿ ಖಂಡಿತವಾಗಿಯೂ ಗುಣವಾಗುತ್ತಾರೆ. ಮಂತ್ರಕ್ಕೆ ಇರುವ ಮಹಾಶಕ್ತಿಯೇ ಅದು. ಏನು ಮಾಡಬೇಕು ಅಂದರೆ, ಬೆಳಗಿನ ಜಾವ ಐದು ಮೂವತ್ತರ ವೇಳೆಗೆ ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿ ನಿಮ್ಮ ಕುಲದೇವರ ಮುಂದೆ ಪ್ರಾರ್ಥನೆ ಮಾಡಬೇಕು. ಅಂದರೆ ಒಂದು ಕರ್ಪೂರಕ್ಕೆ ಲವಂಗವನ್ನು ಹಾಕಿ ಸುಟ್ಟ ಹಾಕಬೇಕು. ಸುಡುವಾಗ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಮಂತ್ರ ಹೇಳುವಾಗ ಯಾವುದೇ ಕಾರಣಕ್ಕೂ ಗಮನ ಆ ಕಡೆ ಈ ಕಡೆ ಹೋಗದೆ ಕಾಯಿಲೆಗಳಿಂದ ನರಳುತ್ತಿರುವ ವ್ಯಕ್ತಿಯು ಗುಣವಾಗಬೇಕು. ನನ್ನ ಗಂಡನಿಗೆ ಈ ಕಾಯಿಲೆ ಬಂದಿದೆ, ಅಥವಾ ನನ್ನ ತಂದೆಯವರಿಗೆ, ಅಥವಾ ನಮ್ಮ ಮನೆಯಲ್ಲಿರುವಂತಹ ನಮ್ಮ ತಾತನಿಗೆ ಇಂತಹ ಕಾಯಿಲೆ ಬಂದಿದೆ, ಅಜ್ಜಿಗೆ ಈ ಥರ ಕಾಯಿಲೆ ಬಂದಿದೆ, ತಾಯಿಗೆ ಈ ಥರ ಆಗಿದೆ, ಅಥವಾ ನನ್ನ ಹೆಂಡತಿಗೆ ಈ ಥರ ಕಾಯಿಲೆಯಿಂದ ನರಳುತ್ತಾ ಇದ್ದರೆ ಎಲ್ಲವೂ ಗುಣ ಆಗಬೇಕು ಅಂತ ಬೇಡಿಕೊಳ್ಳಬೇಕು. ಮಂತ್ರನ ಹೇಳುವಾಗ ಮಂತ್ರ ಹೇಳಿ ಮುಗಿಯುವಷ್ಟರಲ್ಲಿ ನೀವು ಲವಂಗಗಳನ್ನು ಕರ್ಪೂರಗಳನ್ನು ಹಾಕುತ್ತಲೇ ಇರಬೇಕು. ಮಂತ್ರ ಹೀಗಿದೆ: ದೇಹಿ ಸೌಭಾಗ್ಯಮರೋಗ್ಯಂ ದೇಹಿ ಮೇ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಇದೇ ಮಂತ್ರ. ಈ ಮಂತ್ರನ ನೀವು ಭಕ್ತಿಯಿಂದ ಪಠಣೆ ಮಾಡಬೇಕು. ಈ ರೀತಿ ಮಾಡಿಕೊಂಡು ಬೇಡಿಕೊಳ್ಳುವುದರಿಂದ ಮನುಷ್ಯನ ಜೀವನದಲ್ಲಿ ನಡೆಯುವಂತಹ ಯಾವುದೇ ಕಾಯಿಲೆಗಳಿದ್ದರೂ ಕೂಡ ಸಂಪೂರ್ಣವಾಗಿ ಗುಣಮುಖರಾಗುತ್ತಾರೆ. ಮಂತ್ರದಿಂದಲೇ ಕಾಯಿಲೆಗಳು ಗುಣವಾಗುತ್ತಿದ್ದರೆ ವೈದ್ಯರು ಯಾಕೆ ಬೇಕಾಗಿತ್ತು, ಡಾಕ್ಟ್ರುಗಳು ಯಾಕೆ ಬೇಕಾಗಿತ್ತು, ಸರ್ಜನ್ಗಳು ಯಾಕೆ ಬೇಕಾಗಿತ್ತು ಅಂತ ನೀವು ಹೇಳ್ಬೋದು. ಅದು ಕೂಡ ಸತ್ಯ. ಖಂಡಿತವಾಗಿಯೂ ವೈದ್ಯೋ ನಾರಾಯಣ ಹರಿಹಿ ಅಂತ ಹೇಳ್ತಾರೆ. ದೇವರು ಕೂಡ ಡಾಕ್ಟರ್ ರೂಪದಲ್ಲಿ ಬಂದು ನಿಮಗೆ ಒಳ್ಳೆಯ ಆರೋಗ್ಯಕ್ಕೆ ಚಿಕಿತ್ಸೆ ಮಾಡಬಹುದು. ಮತ್ತು ಕಾಯಿಲೆಗಳು ಗುಣವಾಗದಿದ್ದಾಗ ದೇವರನ್ನ ಬೇಡ್ಕೊಳ್ಳಿ ಅಂತ ಸ್ವತಃ ಡಾಕ್ಟ್ರುಗಳೇ ಹೇಳಿರೋದನ್ನು ನಾವು ಕೇಳ್ತೀವಿ. ಅಂದ ಹಾಗೆ ಇಂತಹ ಮಂತ್ರಗಳನ್ನು ಹೇಳಿಕೊಳ್ಳಿ, ಅದ್ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ, ದುಃಖಗಳನ್ನು ಅನುಭವಿಸುತ್ತಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರನ್ನು ಕೇಳಿಕೊಳ್ಳಿ. ಪ್ರತಿ ಒಂದು ಮಾಹಿತಿಯನ್ನು ಉಚಿತವಾಗಿ ನೀಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.